ಪಾಲು ಹಂಚಿಕೆ ಬಗ್ಗೆ ಮತ್ತೆ ಸಿದ್ದರಾಮಯ್ಯ, ನಾವು ಅಷ್ಟು ಲಕ್ಷ ಕಟ್ತಾ ಇದೀವಿ, ನಮ್ಗೆ 60,000ನೇ ಕೋಟಿ ಕೊಡ್ತಿರೋದು ಅಂತೆಲ್ಲ. ಅಯ್ಯೋ, ನೀವು ಲೆಕ್ಕ ಕೊಡ್ತಾನೆ ಇರ್ತೀರಿ, ನಾವು ಕಲ್ತೇನೆ. ನಮ್ಮ ಮುಂದೆ ಹೇಳಿ ಹೇಳಿ ಏನು ಪ್ರಯೋಜನ? ಈಗ ನಿಮ್ಮ ಮುಂದೆ ಜನ ಕಷ್ಟ ಹೇಳ್ಕೊಂಡು ಹೇಳ್ಕೊಂಡು ಏನು ಪ್ರಯೋಜನ?
ಏಯ್, ನೀನು ಯಾವನೇ ನೀನು? ಅದ್ ನೀ ಯಾವನ ಕೇಳಕ್ಕೆ?
ಏನು ಪರಿಹಾರ ಆಗ್ತಿಲ್ಲ,
ಏನೂ ಇರಲ್ಲ. ಹಂಗೆ ನೀವು ನಮ್ಮ ಮುಂದೆ ಇದನ್ನ ಹೇಳ್ಕೊಂಡು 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 ಏನು ಪ್ರಯೋಜನ?
ಉಗಿರು ಮೊಕ್ಕೆ.
ಕುಮಾರಸ್ವಾಮಿಗೆ ಸವಾಲ್ ಅಂತಂದ್ರೆ
ಹೌದು, ಅವ್ರೇನ್ ಮಾಡ್ಬೇಕು?
ನೀವು ಅವ್ರ ಸವಾಲ್, ನೀವು ಜವಾಬ್ ಅಂತ ಮಾಡ್ಕೊಂಡಿರಿ.
ಸರಿಯಾಗಿ ಹೇಳಿದ್ರಿ.
ಅವತ್ತಾರು ಸೆಟ್ಲ್ ಆದಾಗ ಫೋನ್ ಮಾಡಿ, ಅದೇನು ಸೆಟ್ಲ್ ಆಯಿತು ಅದನ್ನ ಜನಕ್ಕೆ ಹೇಳೋಣ. ಈ ಮಧ್ಯದೇನೋ ಕೇಂದ್ರ ಸರ್ಕಾರದಿಂದ ಆಗ್ತಿರೋ ಅನ್ಯಾಯದ ಬಗ್ಗೆ ಬಿಜೆಪಿ ವಿರುದ್ಧ ದೊಡ್ಡದಾಗಿ ಅಟ್ಯಾಕ್ ಮಾಡಿ ಅಂತ ಸೂಚಿಸ್ಬಿಟ್ಟಿದಾರಂತೆ CM.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಹೌದಾ?
ಹ್ಞೂ ಸರ್.
ಅವರು ನಿಮ್ಮ ಮೇಲೆ ಅಟ್ಯಾಕ್ ಯಾವುದು ಅಂದ್ರೆ ಸರ್ ಮೂಲ ಅಟ್ಯಾಕ್, ನೆಕ್ಸ್ಟ್ ಯಾವುದು sir Waqf attack, sir next Valmiki attack, sir next ಯಾವ್ದು BPL attack, ಅದು ನೆಕ್ಸ್ಟ್ ಅಂದ್ರೆ ಜಮೀರ್ದು ಕರಿಯ ಬಿಳಿ ಅಟ್ಯಾಕ್ ಅಂತ ಅವ್ರ ಅಟ್ಯಾಕ್, ನೀವು ಅವ್ರಿಗೆ ಅಟ್ಯಾಕ್, ನಿಮ್ಮಿಬ್ಬರ ಅಟ್ಯಾಕ್ಗಳ ಮಧ್ಯ
Valmiki ಕೌಂಟರ್. ಜನ ಇಲ್ಲವೆಲ್ಲ ಒದ್ದಾಡ
ಜನ. ಹೌದು. ರಾಮಕೃಷ್ಣ ರಾಮಕೃಷ್ಣ ಹೇಳಂಗಿಲ್ಲ.
ಜನರು
ಯಾಕೆ ಯಾಕೆ?
ನೋ ಟ್ಯಾಕ್.
ಇಲ್ಲ, ರಾಮಕೃಷ್ಣ CM ವಿಚಾರದಲ್ಲಿ ಹೇಳಂಗಿಲ್ಲ, ಅವ್ರು ನಂಬಲ್ಲ ಅಂತ ಹೇಳ್ಬಿಟ್ರಲ್ಲ.
ದೇವ್ರ ನಂಬಲ್ಲ ಅಂದಿದ್ದಾರೆ.
ನಂಬಲ್ಲ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಇನ್ನು ಬೆಂಗಳೂರಿನ ಕಾರ್ಯಕ್ರಮವೊಂದರಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಕೇಂದ್ರ ಸಚಿವ ಸೋಮಣ್ಣ ಮುಖಾಮುಖಿಯಾದರು. ಈ ವೇಳೆ ಮೂಡ ಸೋಮಣ್ಣ ಮುಂಚೆಯೇ ಸೈಟ್ ವಾಪಸ್ ಮಾಡಿದ್ರೆ ಇಷ್ಟೆಲ್ಲ ರಾದಾಂತ ಆಗ್ತಿತ್ತಾ ಅಂತ ಬೇಸರ ಹೊರ ಹಾಕಿದ್ದಾರೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಿಮ್ಗೆ ಏನು ಹೇಳ್ತೀವಿ ನಾವು? ಅದು ಯಾವುದೋ ಒಂದು ಸಣ್ಣದು, ಅದನ್ನ ಅವತ್ತೇ ಸರೆಂಡರ್ ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತು. ಅದೊಂದು ಯಾಕೆ ಮಾಡಿದ್ರಿ? ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ತನಕ ಗೊತ್ತಿಲ್ಲ ಅದೊಂದು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಅವ್ರು ಕೇಳಿದ್ದು, CM ಉತ್ತರ ಕೊಟ್ಟಿದ್ದು, ನನಗದು ಏನು ಅನ್ನಿಸ್ಲಿಲ್ಲ.
ಓಕೆ.
ಸರಿ ಬಿಡು.
ಓಕೆ.
ಆಸ್ ಎ ಜರ್ನಲಿಸ್ಟ್ ನಾನು ಹೇಳ್ತಿರೋದು.
ಹಾಂ ಸರ್.
ಒಬ್ಬ ಪತ್ರಕರ್ತನಾಗಿ I enjoyed that conversation. ಯಾಕೆ?
ಹೇಳ್ರಪ್ಪ.
ಇನ್ ಚೀಫ್ ಮಿನಿಸ್ಟರ್ ಸಿಗಾಕೊಳ್ಳೋ ಥರ ಏನೋ ಸೋಮ ಕೇಳ್ಬಿಟ್ರು, ಅವ್ರೇನೋ ಸಿಗಾಕೊಂಡ್ಬಿಟ್ರ ಅಂತ ಅದಲ್ಲ. Still there is a space for both of them to talk. ಮಾತಾಡಕ್ಕಾರು ಜಾಗ ಇದೆಯಲ್ಲ ಇನ್ನು ಇವರಿಗೆ.
ಹಾ, ನೀನೇನ್ ಮಾತಾಡೋದು ಸಾರ್ವಜನಿಕವಾಗಿ ಅಂತ ಆ ಥರದ
ಮುಖ ತಿರುಗಿಸ್ಕೊಂಡು ಹೋಗೋದಲ್ವಲ್ಲ.
ಇಲ್ಲ.
ಅಮೇಸಿಂಗ್.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.